ರಾಮನಗರ ಬಿಜಿವಿಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಎನ್‌ಎಸ್‌ಎಸ್ ವಿಶೇಷ ಶಿಬಿರಕ್ಕೆ ಭವ್ಯ ಉದ್ಘಾಟನೆ. ಜೋಯಿಡಾ ಬಿಜಿವಿಎಸ್ ಪದವಿ ಪೂರ್ವ ಕಾಲೇಜು ರಾಮನಗರದಲ್ಲಿ ಸಮಾಜ ಸೇವೆ ಮತ್ತು ವಿದ್ಯಾರ್ಥಿ ನಾಯಕತ್ವಕ್ಕೆ ಮಹತ್ವ ನೀಡುವ ಎನ್‌ಎಸ್‌ಎಸ್ ವಿಶೇಷ ಶಿಬಿರವು ಶನಿವಾರ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿತು.
आजचा तिसरा दिवस व्यसन आणि सायबर क्राईम या विषयावर एक मार्गदर्शन शिबिर आणि कार्यक्रमाचं आयोजन केलं.
ವಿದ್ಯಾರ್ಥಿಗಳಲ್ಲಿ ಸೇವಾಭಾವ, ಜವಾಬ್ದಾರಿತ್ವ, ಪರಿಸರ ಜಾಗೃತಿ ಮತ್ತು ನಾಯಕತ್ವ ಕೌಶಲ್ಯಗಳನ್ನು ಬೆಳೆಸುವ ಉದ್ದೇಶದಿಂದ ಏರ್ಪಡಿಸಲಾದ ಈ ಶಿಬಿರಕ್ಕೆ ಸ್ಥಳೀಯ ಗಣ್ಯರು, ಶಿಕ್ಷಣ ತಜ್ಞರು ಹಾಗೂ ಸಮಾಜ ಸೇವಕರು ಭಾರೀ ಸಂಖ್ಯೆಯಲ್ಲಿ ಹಾಜರಿದ್ದರು.
त्या कार्यक्रमाबद्दल जे व्यसन आणि व्यसनाचं बदलतं स्वरूप हे परिणाम तसेच.
ಉದ್ಘಾಟನೆ ಮತ್ತು ಪ್ರಾರಂಭ ಕಾರ್ಯಕ್ರಮ. ಕಾರ್ಯಕ್ರಮವು ದೀಪ ಪ್ರಜ್ವಲನ ಹಾಗೂ ಎನ್‌ಎಸ್‌ಎಸ್ ಶಿಬಿರವಾಣಿ ಬಿಡುಗಡೆ ಮಾಡುವ ಮೂಲಕ ಪ್ರಾರಂಭವಾಯಿತು. ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದವರು ಅನಿಲಕುಮಾರ ದೇವರ್ಸಿ, ಪ್ರಾಚಾರ್ಯರು, ಬಿಜಿವಿಎಸ್ ಪದವಿ ಕಾಲೇಜು, ರಾಮನಗರ. ಪ್ರೇಮಾನಂದ ಎಸ್ ಪರಬ, ಪ್ರಾಚಾರ್ಯರು, ಬಿಜಿವಿಎಸ್ ಪಿಯು ಕಾಲೇಜು, ರಾಮನಗರ. ಇವರಿಬ್ಬರು ವಿದ್ಯಾರ್ಥಿಗಳಿಗೆ ಸಮಾಜ ಸೇವೆ, ಶಿಸ್ತು, ಜವಾಬ್ದಾರಿತ್ವ ಹಾಗೂ ನೈತಿಕ ಮೌಲ್ಯಗಳ ಮಹತ್ತರತೆಯನ್ನು ತಿಳಿಸಿ ಸಂದರ್ಭೋಚಿತವಾಗಿ ಮಾತನಾಡಿದರು. ಕಾರ್ಯಕ್ರಮದ ನಿರ್ವಹಣೆ ಎನ್‌ಎಸ್‌ಎಸ್ ಕಾರ್ಯಕ್ರಮಾಧಿಕಾರಿ ಮಲ್ಲಿಕಾರ್ಜುನ ಎಸ್ ಕಮ್ಮಾರ ಅವರು ಶಿಬಿರದ ಉದ್ದೇಶ, ವಾರದ ಕಾರ್ಯಕ್ರಮ ಹಾಗೂ ಚಟುವಟಿಕೆಗಳ ವಿವರಗಳನ್ನು ಒಳಗೊಂಡ ಶಿಬಿರ ವರದಿಯನ್ನು ವಾಚಿಸಿದರು. ಪ್ರಾರ್ಥನೆ ಕಾರ್ಯಕ್ರಮವನ್ನು ಕುಮಾರಿ ಅಂಜಲಿ ಹಾಗೂ ಸಂಗಡಿಗರು ಭಾವಪೂರ್ಣವಾಗಿ ನಡೆಸಿಕೊಟ್ಟರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀಮತಿ ಮೇಘನಾ ಆರ್ ನಾಯ್ಕ ನಿಖರವಾಗಿ, ಸೌಂದರ್ಯಪೂರ್ಣವಾಗಿ ನಿರ್ವಹಿಸಿದರು. ಅತಿಥಿ ಸ್ವಾಗತ ಶ್ರೀಮತಿ ಭಾರತಿ ಎಚ್ ಕುಂಬಾರ್ ಅವರಿಂದ ನೆರವೇರಿತು. ವಂದನಾರ್ಪಣೆ ರಾಜೇಶ್ ದೇಸಾಯಿ ಅವರಿಂದ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಎಲ್ಲ ಉಪನ್ಯಾಸಕ ವರ್ಗ, ಸಿಬ್ಬಂದಿ ವರ್ಗ ಹಾಗೂ ಎನ್‌ಎಸ್‌ಎಸ್ ಸ್ವಯಂಸೇವಕರು ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮಕ್ಕೆ ಹಾಜರಿದ್ದ ಗಣ್ಯರು. ಈ ಕಾರ್ಯಕ್ರಮಕ್ಕೆ ಹಲವು ಗಣ್ಯರು ಆಗಮಿಸಿ ವಿದ್ಯಾರ್ಥಿಗಳಿಗೆ ಪ್ರೇರಣೆ ತುಂಬಿದರು. ಅವರು ಮಾರುತಿ ಪಡಂಕಟ್ಟಿ, ಬಾಲಕೃಷ್ಣ ಜಾಧವ್, ಮಂಜುನಾಥ್ ನಾಯ್ಕ, ಸಮಾಜ ಸೇವಕ ರಾಮನಗರ, ಭಾಮು ಪೋಂಡೆ, ಪತ್ರಕರ್ತರು, ರಾಮಕೃಷ್ಣ ಬೋಸಲೆ, ಚಂದ್ರು ಮೀರಾಶಿ, ಪಂಚಾಯತ್ ಸಮಿತಿ ಅಧ್ಯಕ್ಷರು ಶೀತವಾಡ, ರಾಜೇಶ್ ದೇಸಾಯಿ, ಉಪನ್ಯಾಸಕರು, ಬಿಜಿವಿಎಸ್ ಕಾಲೇಜು ಹಾಗೂ ಸಂಭಾಜಿ ಗವಳ್ಕರ್ ಉಪಸ್ಥಿತರಿದ್ದರು.